ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತುರ್ತು ಪರಿಸ್ಥಿತಿ ಈ ಪದ ಕೇಳಿದ್ರೆ ಸಾಕು, ಭಾರತದ ಕರಾಳತೆ ಒಂದು ಬಾರಿ ಕಣ್ಣು ಮುಂದೆ ಹಾದು ಹೋಗುತ್ತೆ. ಇದರಿಂದ ಜನರು ಅನುಭವಿಸಿದ ನೋವು, ಯಾತನೆ ಎಲ್ಲವೂ ಕಣ್ಣೀರು ತರಿಸುತ್ತೆ. ಮೈಮೇಲೆ ಕೆಂಡ ಸುರಿದಂತಾಗತ್ತೆ. ದೇಶ ಬ್ರಿಟಿಷರ ಸಂಕೋಲೆಯಿಂದ ಬಿಡುಗಡೆಗೊಂಡು ಅಭಿವೃದ್ಧಿ ಪಥದತ್ತ ಸಾಗಬೇಕಿತ್ತು. ಆದರೆ ಅದರ ನಡುವೆ ಎದುರಾದ ಯುದ್ಧಗಳು, ಇದರಿಂದ ಆದ ನಷ್ಟಗಳಿಂದ ಮೈಕೊಡವಿ ಎದ್ದು ದೇಶ ಕುಂಟುತ್ತಾ ಸಾಗ್ತಾ ಇತ್ತು. ಹೀಗಿರುವಾಗಲೇ ರಾಷ್ಟ್ರ ತುರ್ತು ಪರಿಸ್ಥಿತಿಯ ಶಾಪಕ್ಕೆ ಗುರಿಯಾಯಿತು. ಅವತ್ತು ಈ ಶಾಪ ಕೊಟ್ಟಿದ್ದು ಮತ್ಯಾರೂ ಅಲ್ಲ, ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ. ಇದು ಪ್ರತಿಯೊಬ್ಬರನ್ನು ಕಂಗೆಡಿಸ್ತು. ಸ್ವಪಕ್ಷದವರಿಗೂ ಇದಕ್ಕೆ ಮನ್ನಣೆ ಇಲ್ಲದಿದ್ರೂ ಇಂದಿರಾ ಮುಂದೆ ಮಂಡಿಯೂರಿ ಕೂರ್ತಿದ್ದ ಅವರೆಲ್ಲ ತೆಪ್ಪಗಿದ್ರು. ಆದರೆ ತುರ್ತು ಪರಿಸ್ಥಿತಿಯ ಈ ಶಾಪದಿಂದ ದೇಶವನ್ನ ಮುಕ್ತಗೊಳಿಸೋಕೆ ಹೋರಾಡಿದವರು ಅಷ್ಟಿಷ್ಟಲ್ಲ. ಇದರಲ್ಲಿ ರಾಜಕಾರಣಿಗಳು, ಜನನಾಯಕರು, ಸಾಹಿತಿಗಳು, ಸಮಾಜ ಸೇವಕರು, ಸಾಮಾನ್ಯ ಜನರು ಎಲ್ಲರೂ ಇದ್ರು. ಇವರಲ್ಲೊಬ್ರು ಕನ್ನಡದ ನಟಿಯೂ ಇದ್ರು. ಅವರು ಕೂಡ ತುರ್ತು ಪರಿಸ್ಥಿತಿಯ ವಿರುದ್ಧ ಸಿಡಿದೆದ್ದಿದ್ರು. ಪರಿಣಾಮ ಜೈಲು ಸೇರಿದ್ರು, ಸಾವನ್ನೂ ಕಂಡ್ರು. ಅವರು ಮತ್ಯಾರೂ ಅಲ್ಲ, snehalatha reddy. snehalatha reddy ಇವರು ನಟಿ, ಲೇಖಕಿ, ಹೋರಾಟಗಾರ್ತಿ, ಸಮಾಜ ಸೇವಕಿ. ಇವರು ಒಬ್ರು ನಟಿ ಅನ್ನೋದು ಅನೇಕರಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ. ಆದ್ರೆ you are Ananthamurthy ಅವರ ಸಂಸ್ಕಾರ ಸಿನಿಮಾ ನೋಡಿದ್ರೆ ಇವರು ಗೊತ್ತಾಗ್ತಾರೆ. ಈ ಸಿನಿಮಾದಲ್ಲಿ ಸ್ನೇಹಲತಾ ರೆಡ್ಡಿ ವೇಶ್ಯೆಯ ಪಾತ್ರದಲ್ಲಿ ಮನೋಜ್ಞವಾಗಿ ಅಭಿನಯಿಸಿದ್ದಾರೆ. ಇಷ್ಟು ಹೇಳಿದ ಮೇಲೆ ಹಾಗೆ ನೀವೇನಾದ್ರೂ ಸಂಸ್ಕಾರ ಸಿನಿಮಾ ನೋಡಿದ್ರೆ ಇವ್ರು ಯಾರು ಅನ್ನೋದು ಗೊತ್ತಾಗುತ್ತೆ. ಇನ್ನು ಸ್ನೇಹಲತಾ ರಂಗಭೂಮಿ ಕಲಾವಿದೆಯಾಗಿ Snehalatha a view from the bridge ಮತ್ತು the house of Bernard Alba ಈ ನಾಟಕಗಳನ್ನ ನಿರ್ದೇಶನ ಮಾಡಿ ನಟಿಸಿದ್ರು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಂಸ್ಕಾರ ಸಿನಿಮಾದಲ್ಲಿ ನಟಿಸಿದ್ರು. ಆರಂಭದಲ್ಲಿ ಈ ಚಿತ್ರವನ್ನ ಮದ್ರಾಸ್ ಸೆನ್ಸಾರ್ ಮಂಡಳಿ ನಿಷೇಧಿಸಿತ್ತು. ಸ್ನೇಹಲತಾ ಮತ್ತು ಅವರ ಪತಿ ಚಿತ್ರದ ಬಿಡುಗಡೆಗಾಗಿ ತೀವ್ರವಾಗಿ ಹೋರಾಡಿದ್ರು. ಬಳಿಕ ಸೆನ್ಸಾರ್ ಮಂಡಳಿ ನಿಷೇಧವನ್ನ ತೆಗೆದುಹಾಕ್ತು. ಚಿತ್ರ ಭರ್ಜರಿ ಪ್ರದರ್ಶನ ಕಾಣ್ತು, ಪ್ರಶಸ್ತಿಯನ್ನು ಕೂಡ ಪಡೆದುಕೊಳ್ತು. ಸರಿ, ಹಾಗಿದ್ರೆ ತುರ್ತು ಪರಿಸ್ಥಿತಿ ವಿರೋಧಿ ಹೋರಾಟದಲ್ಲಿ ಇವರ ಪಾತ್ರ ಏನು ಅನ್ನೋದನ್ನ ಈಗ ನೋಡೋಣ.
ಸ್ನೇಹಲತಾ ರೆಡ್ಡಿ ಮೂಲತಃ ಆಂಧ್ರ ಮೂಲದವರು. ಇವರ ಅಜ್ಜ ಅಜ್ಜಿ ಕ್ರೈಸ್ತ ಧರ್ಮಕ್ಕೆ ಮತಾಂತರವಾಗಿದ್ರು. ಆದ್ರೆ ಇವರಿಗೆ ಭಾರತ ಹಾಗೂ ಭಾರತೀಯ ಸಂಸ್ಕೃತಿ ಅಂದ್ರೆ ಎಲ್ಲಿಲ್ಲದ ಪ್ರೀತಿ, ಅಲ್ಲದೆ ಬ್ರಿಟಿಷರು ಅಂದ್ರೆ ಎಲ್ಲಿಲ್ಲದ ಆಕ್ರೋಶ. ಇದರಿಂದಲೇ ಪೋಷಕರು ಇಟ್ಟಿದ್ದ ಹೆಸರನ್ನ ಬದಲಿಸಿಕೊಂಡು ಸ್ನೇಹಲತಾ ಅಂತ ಇಟ್ಕೊಂಡ್ರು. ಚೆನ್ನೈನಲ್ಲಿ ತಮ್ಮ ವೃತ್ತಿ ಜೀವನ ಆರಂಭಿಸಿದ ಇವರು ನಂತರ ನಾಟಕಕಾರ, ಸಿನಿಮಾ ನಿರ್ದೇಶಕ, ಗಣಿತಶಾಸ್ತ್ರಜ್ಞ ಪಟ್ಟಾಭಿರಾಮರೆಡ್ಡಿ ಅವರನ್ನ ಮದುವೆಯಾದ್ರು. ಇಬ್ಬರದ್ದು ಒಂದೇ ಹಾದಿ, ಒಂದೇ ಅಭಿರುಚಿಯಾಗಿತ್ತು. ಪರಿಣಾಮ ಹಲವಾರು ಹೋರಾಟಗಳಲ್ಲಿ ಸಕ್ರಿಯರಾಗಿದ್ರು. ಇದೇ ಇವರನ್ನ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟಕ್ಕೆ ಇಳಿಯುವಂತೆ ಮಾಡ್ತು. ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದಾಗ ಸ್ನೇಹಲತಾ ರೆಡ್ಡಿ ತಿರುಗಿಬಿದ್ರು. ಮುಕ್ತವಾಗಿ ಮಾತನಾಡೋಕೆ ಮುಂದಾದ್ರು. ನಾಟಕ, ರಂಗಭೂಮಿ ವೇದಿಕೆಗಳು ಹೀಗೆ ಎಲ್ಲೇ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಇಂದಿರಾ ಗಾಂಧಿ ಹಾಗೂ ತುರ್ತು ಪರಿಸ್ಥಿತಿಯ ವಿರುದ್ಧ ಭಾಷಣ ಮಾಡಿ ಜನರನ್ನ ಸಂಘಟನೆ ಮಾಡ್ತಾ ಇದ್ರು. ಕರಪತ್ರಗಳನ್ನ ಹಂಚಿ ಜನರನ್ನ ಎಚ್ಚರಿಸೋಕೆ ಕೆಲಸ ಮಾಡ್ತಿದ್ರು. ಇವರಿಗೆ ಮಾಜಿ ರಕ್ಷಣಾ ಸಚಿವ ದಿವಂಗತ ಜಾರ್ಜ್ ಫರ್ನಾಂಡಿಸ್, ಮಾಜಿ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್, ಮಾಜಿ ಸಂಸದ ವೀರೇಂದ್ರ ಕುಮಾರ್ ಮುಂತಾದವರು ಬೆಂಬಲವನ್ನ ನೀಡಿದ್ರು. ಇವೆಲ್ಲವೂ ಸುಮಾರು ಒಂದ್ ಕಡೆ ನಡೀತಾ ಇತ್ತು. ಹೀಗಿರುವಾಗಲೇ ಜೂನ್ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರರಂದು ಜಾರ್ಜ್ ಅವರನ್ನ ಒರಿಸ್ಸಾದ ಗೋಪಾಲ್ಪುರದಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಅದೇ ದಿನ ದೇಶದಾದ್ಯಂತ ಒಂದೇ ಬಾರಿಗೆ ಅನೇಕ ನಾಯಕರನ್ನ ಬಂಧಿಸಲಾಯಿತು. ಅವತ್ತು ಸ್ನೇಹಲತಾ ರೆಡ್ಡಿ ಒಂದು ಚಿತ್ರದ ಚಿತ್ರೀಕರಣಕ್ಕಾಗಿ ಮದ್ರಾಸ್ಗೆ ಹೋಗಿದ್ರು. ಇತ್ತ ಬೆಂಗಳೂರಿನಲ್ಲಿ ಪೊಲೀಸರು ಇವರಿಗಾಗಿ ಕಾದಿದ್ರು. ಹಿಂದಿನ ರಾತ್ರಿ ಸೇಂಟ್ ಮಾರ್ಕ್ ರಸ್ತೆಯಲ್ಲಿದ್ದ ಅವರ ಮನೆ ಬಳಿ ದಾಳಿ ಮಾಡಿದ್ರು. ಮನೆಯನ್ನ ಪೂರ್ತಿ ಶೋಧಿಸಿ ಫೋನ್ ಹಾಗೂ ವಿದ್ಯುತ್ ಸಂಪರ್ಕ ಕಡಿತ ಮಾಡಿದ್ರು. ಮನೆ ವಸ್ತುಗಳನ್ನ ಚೆಲ್ಲಾಪಿಲ್ಲಿ ಮಾಡಿದ್ರು. ಅಲ್ಲದೆ ಸ್ನೇಹಲತಾ ಅವರ ಪತಿ ನಿರ್ಮಿಸಿದ್ದ ಸಿನಿಮಾವೊಂದರ ನೆಗೆಟಿವ್ ರೋಲ್ನನ್ನ ವಶಕ್ಕೆ ತೆಗೆದುಕೊಂಡು ಹೋಗಿದ್ರು. ಅಲ್ಲದೆ ಮನೆಯಲ್ಲಿದ್ದ ಅವರ ಮಗನನ್ನ ಬಂಧಿಸಿ ಕರೆದೊಯ್ದ್ರು. ಇತ್ತ ಚಿತ್ರೀಕರಣಕ್ಕೆಂದು ಮದ್ರಾಸ್ಗೆ ಹೋಗಿದ್ದ ಸ್ನೇಹಲತಾ ರೆಡ್ಡಿ ವಾಪಸ್ ಮನೆಗೆ ಬರ್ತಾ ಇದ್ದಂತೆ ಪೊಲೀಸರು ಇವರನ್ನ ಬಂಧಿಸಿದ್ರು. ಆಂತರಿಕ ಭದ್ರತಾ ನಿರ್ವಹಣಾ ಕಾಯ್ದೆ ಅಡಿಯಲ್ಲಿ ಇವರನ್ನ ಬಂಧಿಸಲಾಯಿತು. ರಾಜಕೀಯ ಭಿನ್ನಾಭಿಪ್ರಾಯವನ್ನು ಹತ್ತಿಕ್ಕಲು ರಚಿಸಲಾದ ಅತ್ಯಂತ ಭಯಾನಕ ಕಾನೂನಾಗಿತ್ತು ಮತ್ತು ವಾರೆಂಟ್ ಇಲ್ಲದೆ ಯಾರನ್ನಾದರೂ ಬಂಧಿಸಲು ಪೊಲೀಸರಿಗೆ ವಿಶೇಷ ಅಧಿಕಾರವನ್ನ ನೀಡಲಾಗಿತ್ತು. ಇವರನ್ನ ಜಾರ್ಜ್ ಫರ್ನಾಂಡಿಸ್ ಜೊತೆಗೆ ಬರೋಡಾ ಡೈನಮೈಟ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಶಂಕಿಸಿ ಅರೆಸ್ಟ್ ಮಾಡಲಾಯಿತು.
ಇಲ್ಲಿಂದ ಶುರುವಾಯಿತು ನೋಡಿ ಇವರಿಗೆ ಕಂಟಕ. ನಿಜಕ್ಕೂ ಇದೊಂದು ನರಕ ಯಾತನೆ. ಸಿಒಡಿ ಕಚೇರಿಯಲ್ಲಿ ಹಲವು ದಿನಗಳ ವಿಚಾರಣೆ ನೆಪದಲ್ಲಿ ಇರಿಸಿಕೊಂಡು ಸಂಬಂಧವೇ ಇಲ್ಲದ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇತ್ತು. ಮತ್ತೊಂದ್ ಕಡೆ ಈಕೆಯ ಮನೆಯವರಿಗೆ ಭೇಟಿ ಮಾಡೋಕ್ಕೂ ಅವಕಾಶ ಕೊಡಲಿಲ್ಲ. ಇದು ಮನೆಯವರನ್ನ ತುಂಬಾ ಚಿಂತೆಗೆ ದೂಡ್ತು. ಯಾಕೆಂದ್ರೆ ಸ್ನೇಹಲತೆಗೆ ಉಬ್ಬಸವಿತ್ತು. ಇದು ಮನೆಯವರ ಚಿಂತೆಗೆ ಕಾರಣವಾಗಿತ್ತು. ಅದೊಂದು ದಿನ ರಾತ್ರಿ ಇವರ ಪತಿ ಮತ್ತು ಮಗಳು ಸ್ನೇಹಲತಾ ಅವರನ್ನ ನೋಡೋಕೆ ಹೋದ್ರು. ಅದೊಂದು ನಿರ್ಜನ ಪ್ರದೇಶವಾಗಿತ್ತು. ಸ್ನೇಹಲತಾ ಅವರನ್ನ ಎಲ್ಲಿಟ್ಟಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಮನೆಯವರು ಆತಂಕದಿಂದ ಹುಡುಕ್ತಾ ಇದ್ರು. ಇದನ್ನ ಗಮನಿಸಿದ ಕಾವಲುಗಾರನೊಬ್ಬ, ಸ್ನೇಹಲತಾ ಅವರು ಇಲ್ಲಿಲ್ಲ, ಅವರನ್ನ ಕೇಂದ್ರ ಕಾರಾಗೃಹಕ್ಕೆ ಸ್ಥಳಾಂತರಿಸಲಾಗಿದೆ ಅಂತ ಹೇಳ್ದ. ಆಕೆಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಅಂತಾನೂ ತಿಳಿಸ್ದ. ಬೆಂಗಳೂರಿನ ಸೆಂಟ್ರಲ್ ಜೈಲಿನಲ್ಲಿ ಅನೇಕ ಘಟಾನುಘಟಿ ನಾಯಕರನ್ನ ತಂದು ಇರಿಸಲಾಗಿತ್ತು. Atal Bihari Vajpayee, Lal Krishna Advani, Ramakrishna Hegde, J H Patel, P R Scindia, S Venkatram, M S Apparao, Michael Fernandes, Lawrence Fernandes ಮತ್ತು ದೇವೇಗೌಡರು, ಹೀಗೆ ಅನೇಕರು ಇದ್ರು. ಅವರೆಲ್ಲ ಒಂದು ದೊಡ್ಡ ಗುಂಪಾಗಿದ್ರು. ರಾಜಕೀಯ ಮತ್ತು ಕಾರ್ಯತಂತ್ರದ ಚರ್ಚೆಗಳು, ಯೋಗ, ಓದುವಿಕೆ, ಹೀಗೆ ತಮ್ಮ ದಿನವನ್ನ ಕಳೀತಾ ಇದ್ರು. ಆದ್ರೆ ಕಷ್ಟವಾಗ್ತಾ ಇದ್ದಿದ್ದು ಮಾತ್ರ ಸ್ನೇಹಲತಾ ರೆಡ್ಡಿ ಅವರಿಗೆ. ಯಾಕೆಂದ್ರೆ ಇಲ್ಲಿ ಇವರೊಬ್ಬರೇ ಮಹಿಳಾ ಕೈದಿಯಾಗಿದ್ರಿಂದ ಇವರನ್ನ ಪ್ರತ್ಯೇಕವಾಗಿ ಇರಿಸಲಾಗಿತ್ತು. ವಾರಕ್ಕೊಮ್ಮೆ ಮಾತ್ರ ಮನೆಯವರನ್ನ ಭೇಟಿಯಾಗಲು ಅವಕಾಶ ಕೊಡಲಾಗಿತ್ತು. ಅದು ಕೂಡ ಒಂದು ಗಂಟೆ ಮಾತ್ರ. ಅದನ್ನ ಹೊರತುಪಡಿಸಿದಂತೆ ಸ್ನೇಹಲತಾ ಒಂಟಿಯಾಗಿ ಜೀವನ ಕಳೆಯಬೇಕಿತ್ತು. ಸ್ನೇಹಲತಾ ದಿನಕ್ಕೊಮ್ಮೆ ಆದರೂ ಮನೆಯವರನ್ನ ಭೇಟಿ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂತ ಎಷ್ಟೇ ಬೇಡ್ಕೊಂಡ್ರೂ ಜೈಲಿನ ಅಧಿಕಾರಿಗಳು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಮತ್ತೊಂದು ಸಂಗತಿ ಅಂದ್ರೆ ಸ್ನೇಹಲತಾ ಬಾಲ್ಯದಿಂದಲೂ ಅಸ್ತಮಾದಿಂದ ಬಳಲ್ತಾ ಇದ್ರು. ಜೈಲಿಗೆ ಬಂದ ಮೇಲೆ ಸರಿಯಾದ ಚಿಕಿತ್ಸೆ ಹಾಗೂ ಸರಿಯಾದ ಸಮಯಕ್ಕೆ ಔಷಧ ಸಿಗದೆ ಮತ್ತಷ್ಟು ಉಲ್ಬಣವಾಯಿತು. ಅಡ್ರಿನಾಲಿನ್ ಇಂಜೆಕ್ಷನ್ ಕೊಡಬೇಕಾಯಿತು. ಆರೋಗ್ಯ ದಿನದಿಂದ ದಿನಕ್ಕೆ ಹದಗೆಡಲು ಶುರುವಾಯಿತು. ಇದರಿಂದ ಅನೇಕ ಬಾರಿ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಅಲ್ಲಿ ಇವರನ್ನ ಪರೀಕ್ಷೆ ಮಾಡಿದ ವೈದ್ಯರು ಅಡ್ಮಿಟ್ ಮಾಡುವಂತೆ ಸಲಹೆ ಕೊಟ್ಟರು. ಆದರೆ ಆಸ್ಪತ್ರೆಗೆ ಕರೆ ಮಾಡಿದ ಗೃಹ ಕಾರ್ಯದರ್ಶಿಗಳು ಅಂಥದ್ದೇನೂ ಬೇಡ, ಸುಮ್ಮನೆ ಹೊರರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡುವಂತೆಯೇ ಕೊಡಿ ಅಂತ ಆದೇಶ ನೀಡಿದರು. ಅಲ್ಲಿಗೆ ದೆಹಲಿಯಿಂದ, ಅದರಲ್ಲೂ ಇಂದಿರಾಗಾಂಧಿ ಕಡೆಯಿಂದಲೇ ಈ ಎಲ್ಲ ಸ್ಪಷ್ಟ ಸಂದೇಶಗಳು ರವಾನೆ ಆಗ್ತಾ ಇದ್ವು ಅನ್ನೋದು ಕನ್ಫರ್ಮ್ ಆಗಿತ್ತು. ಜೈಲಿನ ವೈದ್ಯರು ಆಕೆಗೆ ಅಗತ್ಯವಿರೋ ವೈದ್ಯಕೀಯ ಚಿಕಿತ್ಸೆ ಕೊಡೋಕೆ ಸಾಧ್ಯವಾಗಲಿಲ್ಲ.
ಇದರಿಂದ ಸ್ನೇಹಲತಾಗೆ ಹೆಚ್ಚಿನ ಪ್ರಮಾಣದ ಸ್ಟಿರಾಯ್ಡ್ಗಳನ್ನ ನೀಡೋಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ಸ್ವತಃ ಅವರೇ ಇಂಜೆಕ್ಷನ್ ಮಾಡ್ಕೊಳ್ಳೋಕ್ಕೂ ಅವಕಾಶ ಮಾಡಿಕೊಟ್ರು. ಇಂಥ ಕಠಿಣ ಸಮಯದಲ್ಲೂ ಸ್ನೇಹಲತಾ ತಮ್ಮ ಆತ್ಮಸ್ಥೈರ್ಯ ಕಳೆದುಕೊಳ್ಳಲಿಲ್ಲ, ತಮ್ಮ ಹೋರಾಟವನ್ನ ನಿಲ್ಲಿಸಲಿಲ್ಲ. ಜೈಲಿನಲ್ಲಿ ಮಹಿಳಾ ಕೈದಿಗಳಿಗೆ ಪೊಲೀಸರು ಹೊಡಿತಾ ಇದ್ದಿದ್ದನ್ನ ಹೋರಾಡಿ ನಿಲ್ಲಿಸಿದ್ರು. ಪರಿಣಾಮ ಮಹಿಳೆಯರಿಗೆ ಪೊಲೀಸರ ಹಿಂಸೆ ನಿಲ್ತು, ಮೂಲಸೌಕರ್ಯ ಸುಧಾರಣೆ ಆಯಿತು. ಅಲ್ಲದೆ ಸ್ನೇಹಲತಾ ಮಹಿಳೆಯರಿಗೆ ನಾಟಕ, ಹಾಡು ಮುಂತಾದವುಗಳನ್ನ ಕಲಿಸಿದ್ರು. ಅವರಲ್ಲಿ ಆತ್ಮಬಲ ಹೆಚ್ಚಾಗುವಂತೆ ಮಾಡಿದ್ರು. ಹೀಗೆ ಸ್ನೇಹಲತಾ ಜೈಲಿನ ಇತರೆ ಮಹಿಳೆಯರನ್ನ ಸುಧಾರಿಸ್ತಾ ಬಂದ್ರು. ಆದರೆ ಅವರ ಆರೋಗ್ಯ ಮಾತ್ರ ಸುಧಾರಣೆ ಕಾಣಲಿಲ್ಲ. ದಿನದಿಂದ ದಿನಕ್ಕೆ ಸೊರಗಲು ಆರಂಭಿಸಿದ್ರು. ಅವರ ಹೃದಯ ದುರ್ಬಲ ಆಗ್ತಾ ಬಂತು. ಅಷ್ಟೇ ಅಲ್ಲ, ಎರಡು ಬಾರಿ ಕೋಮಾಗೆ ಹೋದ್ರೂ ಆದರೂ ಜೈಲಿನ ಅಧಿಕಾರಿಗಳಿಗೆ ಮಾತ್ರ ಕರುಣೆಯೇ ಬರಲಿಲ್ಲ. ಯಾವಾಗ ಸ್ನೇಹಲತಾ ಆರೋಗ್ಯ ತೀರಾ ಕ್ಷೀಣಿಸ್ತಾ ಬಂತೋ ಆಗ ಜೈಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡ್ರು. ಎಲ್ಲಿ ಒಂದ್ ವೇಳೆ ಜೈಲಿನಲ್ಲಿ ಸಾವನ್ನಪ್ಪಿದ್ರೆ ಅದು ತಮ್ಮ ತಲೆ ಮೇಲೆ ಬರುತ್ತೆ ಅಂತ ಹೆದರಿದ್ರು. ಇದರಿಂದ ಬಂಧನವಾದ ಹದಿನೆಂಟು ತಿಂಗಳ ಬಳಿಕ ಒಂದು ತಿಂಗಳ ಅವಧಿಗೆ ಪೆರೋಲ್ ಮೇಲೆ ರಿಲೀಸ್ ಮಾಡಿದ್ರು. ಜೈಲಿನಿಂದ ಆಚೆ ಬಂದ ಸ್ನೇಹಲತಾ ಮನೆಯಲ್ಲಿ ಸಿನಿಮಾ ನೋಡೋದು, ರಂಗಭೂಮಿಗೆ ಹೋಗೋದು ಇವುಗಳನ್ನ ಕಷ್ಟಪಟ್ಕೊಂಡು ಮಾಡೋಕೆ ಶುರು ಮಾಡಿದ್ರು. ಆದ್ರೆ ಇಲ್ಲೇನಾಗಿತ್ತು ಅಂದ್ರೆ, ಸ್ನೇಹಲತಾ ಅವರ ಆರೋಗ್ಯ ಹೇಗಿದೆ ಅನ್ನೋದ್ರ ಬಗ್ಗೆ ಜೈಲಿನ ಅಧಿಕಾರಿಗಳು ಸ್ನೇಹಲತಾ ಅವರ ಮನೆಗೆ ಹೇಳಿರಲಿಲ್ಲ. ಸ್ನೇಹಲತಾನು ಕೂಡ ಮನೆಯವರ ಜೊತೆ ಆ ವಿಚಾರ ಹಂಚಿಕೊಂಡಿರ್ಲಿಲ್ಲ. ಇದರಿಂದ ಮನೆಯವರು ಕೂಡ ಹೆಚ್ಚಿನ ಚಿಕಿತ್ಸೆ ಕೊಡಿಸೋಕೆ ಮುಂದಾಗ್ಲಿಲ್ಲ. ಪರಿಣಾಮ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜನವರಿ ಇಪ್ಪತ್ತರಂದು ನಿಧನರಾದರು. ಇಲ್ಲಿ ಇನ್ನೂ ಒಂದು ವಿಷಯ ಹೇಳಬೇಕು. ತುರ್ತು ಪರಿಸ್ಥಿತಿ ವಿರೋಧಿಸಿ ಜೈಲಿಗೆ ಹೋದವರಲ್ಲಿ ಅನೇಕರು ಸಾವಿನ ಮನೆ ಸೇರಿದ್ರು. ಅವರಲ್ಲಿ ಮೊದಲಿಗೆ ಹುತಾತ್ಮರಾಗಿದ್ದು ಅಂದ್ರೆ ಇದೇ ಸ್ನೇಹಲತಾ ರೆಡ್ಡಿ ಅವರು. ಅವರ ಈ ಸಾವು ನಿಜಕ್ಕೂ ಘನಘೋರ. ಅವತ್ತು ಇಂದಿರಾಗಾಂಧಿ ಸ್ನೇಹಲತಾ ಅವರ ಮೇಲೆ ಒಂದಿಷ್ಟು ಕರುಣೆ ತೋರಿಸಿ ಬಿಡುಗಡೆ ಮಾಡಿದ್ರೆ, ಇಲ್ಲ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿಸಿ ಚಿಕಿತ್ಸೆ ಕೊಡಿಸಿದ್ರು ಸಾಕಾಗಿತ್ತು. ಆದರೆ ಇಂದಿರಾಗಾಂಧಿ ಅವರ ಆದೇಶದಿಂದ ಆ ಕೆಲಸ ಆಗ್ಲೇ ಇಲ್ಲ. ಅಲ್ಲಿಗೆ ಒಬ್ಬರು ಪ್ರತಿಭಾವಂತ ನಟಿ, ಲೇಖಕಿ, ಹೋರಾಟಗಾರ್ತಿಯನ್ನ ಈ ನಾಡು ಕಳೆದುಕೊಳ್ಳಬೇಕಾಯಿತು. ಆದರೆ ಇವರನ್ನ ಈ ಪರಿಸ್ಥಿತಿಗೆ ತಂದವರು ಮಾತ್ರ ಇದರ ಬಗ್ಗೆ ಕಿಂಚಿತ್ತೂ ಮರುಕಾಪಡಲಿಲ್ಲ ಅನ್ನೋದೇ ನೋವಿನ ಸಂಗತಿ. ಈ ಕುರಿತಾದ ಮತ್ತಷ್ಟು ಮಾಹಿತಿ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.